ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ Part-15. ನಿಮ್ಮ ಮಗಳಿಗೂ ನಾನು ಒಳ್ಳೆ ಫ್ರೆಂಡ್ ಅದು ಹೇಳಲಿಲ್ವಾ ಅಂದ ಅವಳಿಗೆ ಕೇಳಿಸುವಂತೆ. ಅವನ ಕಡೆ ಸಹನ ಆಕ್ಷೇಪಣೆ ಮಾಡುವಂತೆ ನೋಡಿದಾಗ ಅವರ ಅಪ್ಪನ ಕಡೆಗೆ ತಿರುಗಿ, ಇದೆಲ್ಲ ಏನು ಹೆಲ್ಪ್, ಅದು ನನ್ನ ಕರ್ತವ್ಯ ಅಷ್ಟೇ. ನಮ್ಮ ಕಂಪನಿ ಎಂಪ್ಲಾಯಿ ಕಷ್ಟದಲ್ಲಿದ್ದಾಗ ಅಷ್ಟು ಮಾಡದಿದ್ದರೆ ಆಗುತ್ತಾ? ಅದು ನಿಮ್ಮ ದೊಡ್ಡ ಮನಸ್ಸು. ರಾಕೇಶ್ ಸಹ ಅವನಿಗೆ thanks ಹೇಳಿದ. ಈಗ ಮಾನ್ವಿ ಚೆನ್ನಾಗಿದ್ದಳು. ನಾಳೆಯಿಂದ ಶಾಲೆಗೆ ಕಳುಹಿಸಬೇಕಿತ್ತು. ಆದರೂ ಸಹನಾ ಅವಳಿಗೆ ಹುಷಾರಾಗಿರು ಅಂತ ಹೇಳಿ ವ್ಯಾನ್ನವರಿಗೂ ಹುಷಾರಾಗಿ ಕರೆದುಕೊಂಡು ಹೋಗುವಂತೆ ಹೇಳಿದಳು. ಸಹನಾ ರಜೆ ಹಾಕಿ ಒಂದು ವಾರ ಆಗಿತ್ತು. ಈಗ ಸಹನಾಳು ಆಫೀಸಿಗೆ ಹೋಗಬೇಕಿತ್ತು. ಮಾರನೆಯ ದಿನದಿಂದ ಆಫೀಸಿಗೆ ಹೋಗಬೇಕೆಂದು ಸಿದ್ಧವಾದಳು. ಅವಳು ಆಫೀಸಿಗೆ ಹೋದಾಗ ಎಲ್ಲರೂ ಅವಳ ಮಗಳ ಬಗ್ಗೆ ವಿಚಾರಿಸಿದರು. ಆಮೇಲೆ ಸುಹಾಸ್ ಬಂದಾಗ ವಿಶ್ ಮಾಡುವಾಗ ಹೇಗಿದ್ದಾಳೆ ಮಾನ್ವಿ ಅಂತ ಕೇಳಿದ. ಚೆನ್ನಾಗಿದ್ದಾಳೆ ಸರ್, ಮನೆಯಲ್ಲಿ ಅಪ್ಪ ಅಮ್ಮ ಇದ್ದಾರೆ ಅವಳ ಜೊತೆಯಲ್ಲಿ. ಸರಿ, ಹುಷಾರಾಗಿ ನೋಡಿಕೊಳ್ಳಿ. ಮೈಕಲ್ ಅವರು ಕೆಲಸ ಮಾಡುತ್ತಿದ್ದರು. ಅವಳಿಗೆ ಅಂದು ಬಾಕಿ ಕೆಲಸಗಳು ಬೇಕಾದಷ್ಟು ಇತ್ತು ಮಾಡಲು. ಸುಹಾಸ್ನ ಬಳಿ ಹೋದಾಗ, ಹೇಗಿದ್ದೀರಾ, ನಿಮ್ಮನ್ನು ನೋಡದೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಇವತ್ತು ಜೀವ ಬಂತು ನನಗೆ. ಪ್ರತಿದಿನವೂ ನಿಮ್ಮದೇ ನೆನಪಾಗುತ್ತಿತ್ತು. ಅಬ್ಬಾ, ಒಂದು ವಾರ ನಿಮ್ಮನ್ನು ನೋಡದಿದ್ದರೆ ನನಗೆ ಹುಚ್ಚು ಹಿಡಿಯುವಂತಾಗಿತ್ತು. ಸರ್ ಪ್ಲೀಸ್, ಇಂಥ ಯೋಚನೆಗಳನ್ನು ಬಿಡಿ, ಆಗದೇ ಇರೋದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಆಗಲ್ವಾ? ಯಾವುದು ಆಗಲ್ಲ? ಆಗಲ್ಲ ಅನ್ನೋದು ನನ್ನ ಡಿಕ್ಷನರಿನಲ್ಲೇ ಇಲ್ಲ. ಸರಿ, ನಾನು ಬರ್ತೀನಿ ಅಂತ ಹೊರಕ್ಕೆ ಹೋದಳು. ಮಾನ್ವಿ ಒಂದು ದಿನ ಸಹನಾಳೊಂದಿಗೆ ಒಂದೇ ಹಠ ಹಿಡಿದಳು. ನಾನು ಸುಹಾಸ್ ಅಂಕಲನ್ನು ನೋಡಬೇಕು, ಮನೆಗೆ ಕರಿ. ಸಹನಾ, ಏನೂ ಬೇಡ, ಫೋನ್ನಲ್ಲಿ ಮಾತನಾಡ್ತೀಯಲ್ಲ, ಮನೆಗೆ ಯಾಕೆ? ಇಲ್ಲ, ನಾನು ನೋಡಬೇಕು ಅಂತ ಹಠ ಮಾಡತೊಡಗಿದಳು. ನಾನೇ ಫೋನ್ ಮಾಡಿ ಬರೋಕೆ ಹೇಳ್ತೀನಿ ಅಂತ ಫೋನ್ ಮಾಡಿ, ಅಂಕಲ್ ಮನೆಗೆ ಬನ್ನಿ, ನಾನು ನಿಮ್ಮನ್ನು ನೋಡಬೇಕು ಎಂದಳು. ಖಂಡಿತ ಬರ್ತೀನಿ ಪುಟ್ಟ, ನಿನ್ನ ಅಮ್ಮ ಅಂತೂ ಕರೆಯಲ್ಲ. ಮಾನ್ವಿ ಖುಷಿಯಿಂದ ಜೋರಾಗಿ ನಗತೊಡಗಿದಳು. ಸಹನಾ ಕೋಪದಿಂದ ಅವಳ ಕಡೆ ನೋಡಿದಾಗ ಅಲ್ಲೇ ಇದ್ದ ಅಪ್ಪ, ಕರಿಯಮ್ಮ ಹೋಗಲಿ, ಅವರು ನಮಗೆ ಎಷ್ಟೋ ಉಪಕಾರ ಮಾಡಿದ್ದಾರೆ, ಈ ಭಾನುವಾರ ಊಟಕ್ಕೆ ಕರಿ ಎಂದರು. ಅವಳಿಗೂ ಹೌದು ಎನಿಸಿತು. ಅವನು ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾನೆ, ಊಟಕ್ಕಾದರೂ ಕರೆಯಬೇಕು ಅಂತ ಎನಿಸಿತು. ಅಂದು ಸಹನ ಸಿಕ್ಕಾಗ, ನೋಡಿ ನೀವಂತೂ ಕರೀಲಿಲ್ಲ, ಮಾನ್ವಿ ನನಗೆ ಬರೋಕೆ ಹೇಳಿದ್ದಾಳೆ, ಈ ಸಂಡೇ ನಿಮ್ಮ ಮನೆಯಲ್ಲಿಯೇ ಅಂದ. ಬನ್ನಿ ಸರ್, ನಾನೇ ಕರೆಯೋಣ ಅಂತಿದ್ದೆ, ಭಾನುವಾರ ನಮ್ಮ ಮನೆಗೆ ಊಟಕ್ಕೆ ಬನ್ನಿ. ಅಬ್ಬಾ, ಅಂತೂ ನೀವಾಗಿ ಕರೆದಿರಲ್ಲ ಎಂದು ನಗುತ್ತಾ ಹೇಳಿದ. ಊಟಕ್ಕಷ್ಟೇ ಕರೆದಿರುವುದು? ಇವತ್ತು ಊಟಕ್ಕೆ ಕರೆದಿದ್ದೀರಾ, ಇನ್ನೊಂದು ದಿನ ಅಂತ ಅವಳ ಕಡೆ ನೋಡಿದ ತುಂಟತನದಿಂದ.
ಹಾಗೆಲ್ಲ ಏನೂ ಕನಸು ಕಾಣಬೇಡಿ ಎಂದು ಹೇಳುತ್ತಾ ಹೊರಗೆ ಹೋದಳು. ಹಾಗೂ ಹೀಗೂ ಭಾನುವಾರ ಬಂದೇ ಬಿಟ್ಟಿತು. ಭಾನುವಾರ ಮಧ್ಯಾಹ್ನದ ಊಟಕ್ಕೆ ಸಹನಾ ಅನ್ನ, ತರಕಾರಿ ಹುಳಿ, ರಸಂ, ಕೇಸರಿಬಾತ್, ಬೋಂಡ ಮಾಡಿದ್ದಳು. ರಾಕೇಶ್ ಮತ್ತು ರಮ್ಯಾ ಅವರನ್ನೂ ಕರೆದಿದ್ದಳು. ಅಪ್ಪ ಅಮ್ಮ ಹೇಗೂ ಅಲ್ಲೇ ಇದ್ದರು. ಮಾನ್ವಿಗೆ ಬೆಳಿಗ್ಗೆಯಿಂದ ಖುಷಿ ಸುಹಾಸ್ ಬರುತ್ತಾನೆಂದು. ಮಧ್ಯಾಹ್ನ ಸುಹಾಸ್ ಬಂದಾಗ ರಾಕೇಶ್ ಅವನನ್ನು ಕರೆದು ಒಳಗೆ ಕೂರಿಸಿದ. ಸುಹಾಸ್ ಎಲ್ಲರಿಗೂ ನಮಸ್ಕಾರ ಹೇಳಿ ಮಾನ್ವಿಯ ಬಳಿ ಹೋಗಿ ಅವಳನ್ನು ತಬ್ಬಿ ಹಣೆಗೆ ಮುತ್ತಿಟ್ಟು, how are you baby? I am fine uncle ಅಂತ ಅವನ ಮುಂದೆ ಏನೇನೋ ಕತೆ ಹೇಳತೊಡಗಿದಳು. ಸುಹಾಸ್ ಅವಳಿಗಾಗಿ ತಂದಿದ್ದ ಬಾರ್ಬಿ ಡಾಲ್, ಚಾಕ್ಲೇಟ್ ಕೊಟ್ಟಾಗ ಅವಳಿಗೆ ಇನ್ನಷ್ಟು ಖುಷಿ. ಎಲ್ಲರಿಗೂ ಸಂಭ್ರಮದಿಂದ ತೋರಿಸಿದಳು. ಎಲ್ಲರೂ ಕುಳಿತು ಊಟ ಮಾಡಿದರು. ಊಟ ತುಂಬ ಚೆನ್ನಾಗಿತ್ತು ಮೇಡಮ್ ಎಂದ Suhas. Sahana thank you sir. Manvi, ಸ್ವಲ್ಪ ಹೊತ್ತು ಮಲಗಿರು ಅಂತ ಎಲ್ಲರೊಂದಿಗೆ ನೀವು ಅಲ್ಲಿ ಮಾತನಾಡುತ್ತೀರಿ, ಅಷ್ಟರಲ್ಲಿ ನಾನು ಕಿಚನ್ ಕ್ಲೀನ್ ಮಾಡಿ ಬರುತ್ತೇನೆ ಎಂದು ಹೇಳುತ್ತಾ ಅವಳನ್ನು ರೂಮಿನಲ್ಲಿ ಮಲಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಲು ಹೋದಳು. ಹೊರಗೆ ಎಲ್ಲರೂ ಮಾತನಾಡುತ್ತಾ ಕುಳಿತುಕೊಂಡರು. ಸುಹಾಸ್ ಶಾಮಣ್ಣನವರ ಬಳಿ, ನಾನು ನಿಮಗೊಂದು ವಿಷಯ ಹೇಳಬೇಕು, ನೀವು ಏನು ತಪ್ಪು ತಿಳಿದುಕೊಳ್ಳಲ್ಲ ಅಂದರೆ ಒಂದು ವಿಷಯ ಹೇಳಲು ಮನಸ್ಸಾಗಿದೆ ಎಂದನು. ಹೇಳಿ ಸರ್, ಪರವಾಗಿಲ್ಲ, ನಿಮ್ಮ ಬಗ್ಗೆ ಯಾರಾದರೂ ತಪ್ಪು ತಿಳಿದುಕೊಳ್ಳುತ್ತಾರಾ? ಸಹನಾಳ ಅಪ್ಪ ವಿಷಯವೇನೆಂದು ಕೇಳಿದರು. ನಾನು ಹೇಳುವ ವಿಷಯ ನಿಮಗೆ ಇಷ್ಟ ಆಗಬಹುದು ಅಥವಾ ಇಷ್ಟವಾಗದೇ ಇರಬಹುದು. ನಿಮಗೆ ಇಷ್ಟ ಇಲ್ಲ ಎಂದರೆ ನೇರವಾಗಿ ಹೇಳಬಹುದು. ಅದರಿಂದ ನನಗೇನು ಬೇಜಾರಾಗಲ್ಲ. ಮೊದಲು ನಾವು ಹೇಗಿದ್ದೆವೋ ಆಮೇಲೆಯೂ ಹಾಗೇ ಇರಬಹುದು. ಹೇಳಿ ಸರ, ಪರವಾಗಿಲ್ಲ, ಅದಕ್ಕೆ ಯಾಕೆ ಇಷ್ಟೆಲ್ಲ ಪೀಠಿಕೆ? ನಿಮಗೆ ಯಾರಿಗೂ ಅಭ್ಯಂತರ ಇಲ್ಲ ಎಂದರೆ ನಾನು ನಿಮ್ಮ ಮಗಳು ಸಹನಾಳನ್ನು ಮದುವೆ ಆಗಬೇಕು ಎಂದುಕೊಂಡಿದ್ದೇನೆ. ಹಾಂ, ಮದುವೆನಾ? ಏನು ಹೇಳುತ್ತಿದ್ದೀರಾ ಸರ್ ನೀವು ಎಂದರು ಶಾಮಣ್ಣನವರು. ಹೌದು, ಯಾಕೆ ನಿಮಗೆ ಇಷ್ಟ ಇಲ್ಲವಾ? ಅದು ಅವಳ ವಿಷಯ ಎಲ್ಲ ಗೊತ್ತಿದ್ದು ನೀವು, ಆದರೆ ಇದು ಸಾಧ್ಯನಾ? ಯಾಕೆ ಸಾಧ್ಯ ಇಲ್ಲ, ನೀವೆಲ್ಲ ಒಪ್ಪಿಕೊಂಡರೆ? ರಾಕೇಶ್, ನಿಮ್ಮ ಒಪಿನಿಯನ್ನು ಹೇಳಿ. ಸರ್, ಇದರಲ್ಲಿ ನಾನು ಹೇಳುವುದೇನಿದೆ, ಹಾಗಾದರೆ ನನಗೆ ಸಂತೋಷನೇ. ಅವಳಿಗೆ ಒಂದು ಒಳ್ಳೆಯ ಬಾಳು ಸಿಗುತ್ತೆ ಅಂದರೆ ನನಗೆ ಖುಷಿಯಾಗಲ್ವಾ? ಅಲ್ವಾ ರಮ್ಯಾ ಅಂತ ರಮ್ಯಾಳನ್ನು ಕೇಳಿದ. ಹೌದು, ಯಾಕಿಲ್ಲ ಎಂದು ದನಿಗೂಡಿಸಿದಳು ರಮ್ಯಾ. ಈ ವಿಷಯ ಸಹನಾಳಿಗೆ ಗೊತ್ತಾ? ಶಾಮಣ್ಣನವರು ವಿಷಾದದಿಂದ ಕೇಳಿದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.